ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ಎಲ್ಲ ರೋಗಗಳಿಗೂ ಶುದ್ಧವಾದ ನೀರೇ ಔಷಧಿ ವೀಕ್ಷಕರೇ. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಪ್ರತಿಯೊಂದು ರೋಗಕ್ಕೂ ನಾವು ಶುದ್ಧವಾದ ನೀರು ಕುಡಿದ್ರೆ ಅದರಿಂದ ನಾವು ನಿವಾರಣೆ ಮಾಡ್ಕೋಬೋದು. ಶುದ್ಧವಾದ ನೀರಿಂದ ನಮ್ಮ ಹೊಟ್ಟೆಯಲ್ಲಿ ಯಾವುದೇ ರೀತಿಯ ವಿಷ ಸೇರಿದ್ರೂ ಆ ವಿಷವನ್ನು ನಾವು ಶುದ್ಧವಾದ ನೀರನ್ನು ಕುಡಿಯೋ ಮುಖಾಂತರ ನಾವು ಆ ವಿಷವನ್ನು ಹೊರಗಡೆ ಹಾಕ್ಬೋದು ನಮ್ಮ ದೇಹದಿಂದ. ನೋಡಿ, ಶುದ್ಧವಾದ ನೀರಂದರೆ ನೋಡಿ ಇಲ್ಲಿ ಹರಿತಾ ಇದೆಯಲ್ಲ, ಹೇಗೆ ಗುಡ್ಡದ ಒಳಗಡೆಯಿಂದ ಹರಿದು ಬರ್ತಾ ಇದೆ ಅಂತ. ನಿಮಗೊಂದು ಉದಾಹರಣೆ ಕೊಡ್ತೀನಿ. ನಾನು ಈ ನೀರು ಕುಡಿಯೋದು ಬಿಟ್ಟೆ ಅಂದರೆ ನನಗೆ ಐದು ದಿನ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಾ ನಿಮಗೆ? ನನಗೆ ಈ ಥರ ಶುದ್ಧವಾದ ಹರಿದು ಬರ್ತಾ ಇರೋ ನೀರಾಗಬೇಕು ಅಥವಾ ಬಾವಿ ನೀರಾಗಬೇಕು. ಬೇರೆ ನೀರು ಕುಡಿದ್ರೆ ನನಗೆ ಆ ಪ್ಲೇಸಲ್ಲಿ ಇರೋದೇ ಇಲ್ಲ ನಾನು. ಉದಾಹರಣೆಗೆ ನಿಮಗೆ ಸಂಚಾರಕ್ಕೆಲ್ಲ ಹೋದಾಗ ನಾನು ವೀಕ್ಷಕರೇ, ಸಂಚಾರಕ್ಕೆ ಹೋದಾಗ ಏನಾಗಿತ್ತು ಗೊತ್ತಾ? ಅಲ್ಲಿ ನೀರು ನನಗೆ ಸಮಸ್ಯೆ ಎಷ್ಟು ಒಳಗೆ ಮಾಡಿತ್ತು ಅಂದರೆ, ತಿಂದ ಆಹಾರ ಜೀರ್ಣ ಕೂಡ ಆಗ್ತಾ ಇರಲಿಲ್ಲ, ಉಸಿರಾಟದ ಸಮಸ್ಯೆ ಅಲ್ಲಿ ನೀರು ಕುಡ್ಕೊಂಡು. ಅದಕ್ಕೆ ನಾನು ಸಂಚಾರ ಜಾಸ್ತಿ ಮಾಡೋದೇ ಇಲ್ಲ ಇವತ್ತಿನ ದಿನ. ಯಾಕಂದರೆ ಸಂಚಾರ ಮಾಡೋಕ್ಕೆ ಹೋದರೆ ನನಗೆ ಸಮಸ್ಯೆ ತಪ್ಪಿದ್ದೇ ಅಲ್ಲ. ಮೊದಲಿನ ದಿನಗಳು ಅಲ್ವೇ ಅಲ್ಲ, ಇವಾಗ ಎಲ್ಲ ನೀರು ಕೆಟ್ಟುಬಿಟ್ಟಿದೆ ಎಲ್ಲ ಕಡೆಯೂ. ನನಗೆ ದೇವರು ಬೇಕು, ಸಂಚಾರ ಬೇಕು ಅಂತ ಮನಸ್ಸಲ್ಲಿದೆ. ಸಂಚಾರ ಮಾಡಬೇಕು, ಹೆಚ್ಚಿನ ರೀತಿಯಲ್ಲಿ ದೇವ್ರ ಸೇವೆ ಮಾಡಬೇಕು, ದೇವ್ರ ಸೇವೆ ಮಾಡಿ ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಮನಸ್ಸಲ್ಲಿದೆ. ಆದರೆ ನೀರಿನ ಸಮಸ್ಯೆ ಆಗ್ತಾಯಿದೆ. ನೀರು ಅಲ್ಲಿ ರಸ್ತೆಯಲ್ಲಿ ಬರುವ ಸಿಗುವಂತಹ ಧೂಳು ಅದೆಲ್ಲ ಉಸಿರಾಟಕ್ಕೆ ಎಷ್ಟು ಸಮಸ್ಯೆ ಮಾಡುತ್ತದೆ ಅಂದರೆ, ಮತ್ತು ಒಂದು ದೇವರ ದರ್ಶನ ಮಾಡಬೇಕಂದ್ರೆ ನೂಕು ನುಗ್ಗಾಟ. ದೇವರ ದರ್ಶನಕ್ಕೆ ಹೋಗಿದ್ದೀವಿ ಅಂದರೆ ಏನು ದೂ ದೂಡ್ತಾರೆ ಗೊತ್ತಾ, ಏನು ನೂಕ್ತಾರೆ ಗೊತ್ತಾ, ನಮ್ಮನ್ನು ಅವರು ಕೆಲವು ಸಮಯದಲ್ಲಿ ದೂಡು ಹಾಕಿನೂ ಹೋಗ್ಬೋದು. ಆ ರೇಂಜ್ಗೆ ದೇವ್ರ ದರ್ಶನ ನಡೀತದೆ. ಅದಕ್ಕೆ ಹೋಗ್ಲಿಕ್ಕೆ ಸ್ವಲ್ಪ ಬೇಜಾರಾಗುತ್ತದೆ. ಹೌದು ವೀಕ್ಷಕರೇ, ನಾವು ಉಪ್ಪು, ಖಾರ, ಹುಳಿ ಇದನ್ನು ನಾವು ಹೆಚ್ಚಿನ ರೀತಿಯಿಂದ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೆಡುತ್ತದೆ. ಹಾಗೆ ಅದು ವಿಷದ ಅಂಶವೇ, ಅದು ವಿಷದ ಅಂಶವೇ ಆಗಿರೋದ್ರಿಂದ ನಾವು ಎಷ್ಟು ನೀರು ಕುಡಿದ್ರೂ ಕಡಿಮೆನೇ. ನಾನೆಲ್ಲ ನೋಡಿ ದಿನಕ್ಕೆ ಹತ್ತು ಲೀಟ್ರ್ ನೀರು ಕುಡಿದ್ರೆ ತುಂಬ ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಇರುತ್ತೇನೆ. ಹಾಗೆ ನಿದ್ದೆ ಕೂಡ ರಾತ್ರಿ ನನಗೆ ತುಂಬ ಚೆನ್ನಾಗಿ ಬರುತ್ತದೆ. ಅಂದರೆ ಚೆನ್ನಾಗಿ ಅಂದರೆ ಒಂದು ಐದು ಗಂಟೆನೋ ನಾಲ್ಕು ಗಂಟೆನೋ ಚೆನ್ನಾಗಿ ನಿದ್ರೆ ಬರುತ್ತದೆ. ಐದರಿಂದ ನಾಲ್ಕು ಗಂಟೆ ನಾಲ್ಕು ಗಂಟೆ ನಾಲ್ಕು ತಾಸು ನಿದ್ರೆ ಮಾಡಿದರೆ ನಾನು ತುಂಬ ಲವಲವಿಕೆಯಿಂದ ಚೆನ್ನಾಗಿ ಇರ್ತೇನೆ. ಮತ್ತು ನೀರು ಕುಡಿಯುವಲ್ಲಿ ಹೆಚ್ಚು ಕಡಿಮೆ ಆಗಿದೆ ಅಥವಾ ಆಹಾರ ತಿನ್ನುವಲ್ಲಿ ಹೆಚ್ಚು ಕಡಿಮೆ ಆಗಿದೆ ಅಂದರೆ ನನಗೆ ದೇವರ ಜಪ ಮಾಡಲಿಕ್ಕೂ ಸಮಸ್ಯೆ ಆಗುತ್ತದೆ, ತಪಸ್ಸಾಚರಣೆ ಮಾಡಲಿಕ್ಕೂ ಸಮಸ್ಯೆ ಆಗುತ್ತದೆ, ಪ್ರತಿಯೊಂದಕ್ಕೂ ಸಮಸ್ಯೆ ಆಗುತ್ತದೆ. ಅದಕ್ಕೆ ನಾನು ಏನು ಬಿಟ್ಟರೂ ಶುದ್ಧವಾದ ನೀರು ಕುಡಿಯೋದನ್ನು ಮಾತ್ರ ಬಿಡೋದಿಲ್ಲ. ಈಗ ಉದಾಹರಣೆ ನೋಡಿ, ಎಲ್ಲ ಆಹಾರಕ್ಕೂ ನೀರು ಹಾಕಿನೇ ಅಡುಗೆನ ಮಾಡುತ್ತಾರೆ. ಇವತ್ತಿನ ದಿನ ನಮ್ಮಗಳ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ದುಡ್ಡು ಕೊಟ್ಕೊಂಡು ನಮ್ಮ ಆರೋಗ್ಯನ ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿನ ನಾವು ತಂದ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಹಾಗೇನೆ. ಎಲ್ಲರೂ ಇದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ನಮಗೆ ಸಿಟಿ ಬೇಕು, ಅದು ಬೇಕು, ಇದು ಬೇಕು, ಇದೆಲ್ಲ ನಾವು ಬಯಸೋದು ಬರೀ ದುಡ್ಡು. ದುಡ್ಡಿನ ಮೇಲೆ ನಾವು ಅವಲಂಬಿತ ಆಗಿಬಿಟ್ಟಿದ್ದೇವೆ. ದುಡ್ಡಿನ ಮೇಲೆ ನಾವು ಅವಲಂಬಿತ ಆಗಿರುವಂಥ ಮನಸ್ಸು ಯಾವಾಗ ನಮ್ಮ ದೇಹದ ಮೇಲೆ, ನಮ್ಮ ಆರೋಗ್ಯದ ಮೇಲೆ, ಒಳ್ಳೆಯ ಆಹಾರದ ಮೇಲೆ, ಒಳ್ಳೆ ನೀರಿನ ಮೇಲೆ ನಮ್ಮ ಮನಸ್ಸು ಬದಲಾವಣೆ ಆಗುತ್ತದೆ, ಆಗ ಇಲ್ಲಿ ಎಲ್ಲರೂ ಎಲ್ಲ ರೀತಿಯಿಂದ ಬದಲಾವಣೆ ಆಗ್ತಾ ಹೋಗ್ಬೋದು ಒಳ್ಳೆ ರೀತಿಯಿಂದನೇ. ಅರ್ಥ ಆಯ್ತಾ? ಒಳ್ಳೆ ರೀತಿಯಿಂದ ಆರೋಗ್ಯವನ್ನು ಕಾಪಾಡಿಕೊಂಡು ಸುಖ ನೆಮ್ಮದಿಯಿಂದ, ಈಗ ಉದಾಹರಣೆಗೆ ನಮ್ಮ ಥರ ತೇಜಸ್ಸನ್ನು ಮೇಂಟೆನೆನ್ಸ್ ಮಾಡ್ಕೊಳ್ತಾ ಹೋಗ್ಬೋದು. ಈಗ ಎಷ್ಟೋ ಜನ ನೋಡಿ, ಹಳ್ಳಿ ಕಡೆ ಎಲ್ಲ ಇದೇ ನೀರು ಕುಡ್ಕೊಂಡು ಹೋದವರೆ, ಇದೇ ಹರಿಯುವಂಥ ನೀರು ಕುಡ್ಕೊಂಡು ಸಿಟಿಗೆ ಹೋದವರೇ. ಈಗ ಇಲ್ಲದೆ ಇರೋ ರೋಗಗಳು, ಸಮಸ್ಯೆ, ದುಡ್ಡು ಸಿಟಿ ತಿಂದ್ಕೊಂಡು ಆರಾಮಿದ್ಬಿಟ್ರೆ ಆಯಿತು ಅಂತ ಹೋಗಿದ್ರು ಎಷ್ಟೋ ಜನ. ಆದರೆ ಇವತ್ತಿನ ದಿನ ಬರುವಂಥ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಅಥವಾ ಇದು ಎಲ್ಲ ಅವರು ಅನುಭವಿಸೋಕ್ಕಾಗದೆ ಎಷ್ಟು ಜನ ಕಷ್ಟದಲ್ಲಿ ಇದ್ದೀರ ಅಲ್ವಾ? ಅದಕ್ಕೆ ನಾವು ಹೇಳೋದೇನೆಂದರೆ ವೀಕ್ಷಕರೇ, ಆದಷ್ಟು ನಾವುಗಳು ತಿಳ್ಕೊಂಡು ಒಂದು ಹಳ್ಳಿಯಲ್ಲಿ ಒಂದು ಸ್ವಲ್ಪ ಭೂಮಿ ಇದ್ರೂ ಒಳ್ಳೆ ನೀರನ್ನು, ಆನಂದವನ್ನು ಪಡ್ಕೊಳ್ತಾ ಆ ನೀರನ್ನು ಉಪಯೋಗಿಸಿ. ನಾನು ನೋಡಿದ್ದೀನಿ, ಹಳ್ಳಿಯಲ್ಲಿರೋರು ಸಿಟಿಗೆ ಹೋಗಿಬಿಟ್ರಂತೂ ಮುಗೀತು, ಬಿಸ್ಲರಿ ವಾಟ್ರ್ ತಗೊಳ್ತಾರೆ ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು. ಅದೇ ಸಿಟಿಗೆ ಹೋಗುವಾಗ ವೀಕ್ಷಕರೇ, ಒಂದು ಎರಡು ಲೀಟ್ರ್ ನೀರು ತಗೊಂಡು ಹೋದರೆ, ಹೌದು, ಒಂದು ನಾಲ್ಕು ಜನ ಸಿಟಿಗೆ ಹೋಗ್ತೀರಿ ಅಂದರೆ ಒಬ್ಬೊಬ್ಬರು ಒಂದು ಎರಡು ಎರಡು ಲೀಟ್ರ್ ನೀರು ತಗೊಂಡೋಗಿ, ಅದೇನು ಅಷ್ಟು ಜಾಸ್ತಿ ವೇಟ್ ಏನು ಬರೋದಿಲ್ಲ ಅಲ್ವಾ? ನಿಮ್ಮ ಮನೆ ನೀರು, ನಿಮ್ಮ ಬಾವಿ ನೀರಾಗಿರುತ್ತದೆ, ಶುದ್ಧವಾಗಿರುತ್ತದೆ. ನೀವು ಸಿಟಿಯಲ್ಲಿ ದುಡ್ಡು ಕೊಟ್ಟು ನಾವು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ ವೀಕ್ಷಕರೇ, ಅರ್ಥ ಆಯ್ತಾ? ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಸಿಹಿ ಇದೆ ಗೊತ್ತಾ ಈ ನೀರು. ಹಾಗೆ ನಮ್ಮ ಬಾವಿ ನೀರು ಕೂಡ ತುಂಬ ಸಿಹಿಯಾಗಿದೆ. ಹಾಗೆ ಹರಿದು ಬರ್ತಿರುವಂತಹ ನಮ್ಮ ಹರಿಯೋ ನೀರು ಕೂಡ ತುಂಬ ಸಿಹಿಯಾಗಿದೆ. ನಾನೆಲ್ಲ ಜಾಸ್ತಿ ಹರಿಯೋ ನೀರನ್ನೇ ಉಪಯೋಗಿಸ್ತೀನಿ ಮಳೆಗಾಲದಲ್ಲೆಲ್ಲ. ಈಗ ಸ್ವಲ್ಪ ಮಳೆಗಾಲ ಎಂಡಿಂಗ್ ಅಲ್ವಾ, ಇನ್ನೊಂದು ಎರಡು ಮೂರು ತಿಂಗಳು ತೊಂದರೆ ಅಲ್ಲ, ಇಲ್ಲಿ ನೀರಿರುತ್ತದೆ, ಹಾಗೆ ಹರಿಯುತ್ತಾ ಇರುತ್ತದೆ ನಮ್ಮ ದೇವಸ್ಥಾನದ ಹತ್ತಿರ ಕೂಡ. ಬಾವಿ ನೀರಿಗಿಂತ ನಮಗೆ ಹರಿದು ಬರುವಂತಹ ನೀರಿದೆಯಲ್ಲ ಕಾಡಿನ ಮಧ್ಯದಿಂದ, ಅದು ತುಂಬ ಸಿಹಿಯಾಗಿರುತ್ತದೆ, ಹಾಗೆ ರುಚಿಯಾಗಿರುತ್ತದೆ, ಆರೋಗ್ಯ ಕೂಡ ಹಿತ ಕೊಡುತ್ತದೆ ವೀಕ್ಷಕರೇ. ಹಾಗೆ ಇದನ್ನು ಹೆಚ್ಚಿನ ರೀತಿಯಲ್ಲಿ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಹಾಗೆ ನೀವು ಕೂಡ ಶುದ್ಧವಾದ ನೀರು ಕುಡ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ದೇಹದಲ್ಲಿ ಏನೇ ವಿಷದಂಶ ಸೇರಿದ್ರೂ ಅದನ್ನು ನೀವೇ ಅದನ್ನು ಸರಿ ಮಾಡ್ಕೊಳ್ಳಿ, ವಿಷನ ತೆಗೆದುಕೊಳ್ಳಿ, ಶುದ್ಧವಾದ ನೀರು ಕುಡ್ಕೊಂಡು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ.